Welcome to Jai designer. ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಈ ಚಾನಲಲ್ಲಿ ನಿಮಗೆ ಪ್ರತಿಯೊಂದು ಮನೆಯ ಒಂದು ನಕ್ಷ ಅಂದರೆ ಪ್ಲ್ಯಾನ್, ಪ್ರತಿಯೊಂದು ಪ್ಲ್ಯಾನ್ ನಿಮಗೆ ಇಲ್ಲಿ ಸಿಗತ್ತೆ. ಅದು ವಾಸ್ತು ಪ್ರಕಾರ ಈ ನನ್ನ ಚಾನಲ್ನಲ್ಲಿ. ಇದರಲ್ಲಿ ನಿಮಗೆ ಮನೆ ಕಟ್ಟೋ ತುಂಬಾ ಆಸೆ ಇರುತ್ತೆ. ಪ್ರತಿಯೊಬ್ಬ ಕಡೆ ಸೈಟ್ ಇರುತ್ತೆ. ಕೆಲವು ಮಂದಿ ಸೈಟ್ ತೊಗೊಂಡು ವಿಚಾರ ಮಾಡ್ತಿರ್ತೀರ. ಕೆಲವೊಂದು ಮಂದಿ ಫ್ಯೂಚರಲ್ಲಿ ಮನೆ ಕಟ್ಟಬೇಕು, ಯಾವ ಥರ ಕಟ್ಟಬೇಕು, ನನ್ನ ಕಡೆ ಸೈಟ್ ಇದೆ ಆದರೆ ಪ್ಲ್ಯಾನ್ ಸಿಗ್ತಾ ಇಲ್ಲ, ಸಟ್ಟಾಗಿ ಚಲೋ ಪ್ಲ್ಯಾನ್ ಸಿಗ್ತಾ ಇಲ್ಲ. ನೀವು ಅದ್ರ ಬಗ್ಗೆ ಟೆನ್ಷನ್ ತೊಗೋಬೇಡಿ, ವಿಚಾರನೂ ಮಾಡಬೇಡಿ. ನಮ್ಮ ಚಾನಲಲ್ಲಿ ಬನ್ನಿ, ಪ್ರತಿಯೊಂದು ನಿಮಗೆ ಇದರಲ್ಲಿ ನಿಮ್ಮ 20x30 ಇರ್ಬೋದು, 30x40 ಇರ್ಬೋದು, 40x60 ಇರ್ಬೋದು, ಪ್ರತಿಯೊಂದು ಡಿಸೈನು ಇದರಲ್ಲಿ ನಿಮಗೆ ಸಿಗುತ್ತೆ. ನೀವು ಆರಾಮಾಗಿ ನನ್ನ ಚಾನಲ್ನಲ್ಲಿ ಸಬ್ಸ್ಕ್ರೈಬ್ ಆಗಿ ಪ್ರತಿಯೊಂದು ವಿಡಿಯೋ ನೋಡಿ, ಅದರಲ್ಲಿ ನಿಮಗೆ ಪ್ಲ್ಯಾನ್ ಸಿಗ್ತಾನೆ ಹೋಗುತ್ತೆ. ನಿಮ್ಮದು 20x30 ಇರ್ಬೋದು, 30x40 ಇರ್ಬೋದು, ಆಡ್ ಸೈಜ್ ಇರ್ಬೋದು, ಪ್ರತಿಯೊಂದು ನಾ ಇದರಲ್ಲಿ ಪ್ಲ್ಯಾನ್ ಅಂದರೆ ನಕ್ಷ ಮಾಡಿ ಪ್ಲ್ಯಾನ್ ಮಾಡಿ ಇದರಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ ಪ್ರತಿದಿನ ಇಲ್ಲ 2 ದಿನಕ್ಕೊಮ್ಮೆ. ನೀವು ನೋಡಿ, ನಿಮಗೆ ಯೂಸ್ ಆದರೆ ನಿಮಗೆ ನೋಡಿ ಇಷ್ಟ ಆದರೆ ಯೂಸ್ ಮಾಡಿ. ನಿಮ್ಮ ಫ್ಯೂಚರಿಗೆ ಏನಾದರೂ ನಿಮ್ಮ ಪ್ಲ್ಯಾನ್ ಪ್ರಕಾರ ನಿಮ್ಮ ಸೈಟಿಗೆ ತಕ್ಕಂಗೆ ನಿಮಗೆ ಪ್ಲ್ಯಾನ್ ಸಿಕ್ತಂದರೆ ನನ್ನರಲ್ಲಿ ನೀವು ಯೂಸ್ ಮಾಡ್ಕೋಬೋದು, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ನೀವು ಹಾಗೆ ಇದರಲ್ಲಿ ನಿಮಗೆ ಪ್ರತಿಯೊಂದು ಮನೆಯ ಡಿಸೈನ್ಗಳು ಸಿಗ್ತಾ ಹೋಗುತ್ತೆ. ನೀವು ಮನೆ ಇದೇ ಥರ ಕಟ್ಟಬೇಕಂದ್ರೆ ನೀವು ಯಾವ ಥರ ಅಲ್ಲಿ ಫರ್ನಿಚರ್ ಮಾಡಿಸ್ಬೋದು, ಯಾವ ಥರ ನಿಮಗೆ ಡಿಸೈನ್ಸ್ ಬೇಕನ್ನೋದು ನಾ ಇದರಲ್ಲಿ ಎಲ್ಲನೂ ಹೇಳ್ಕೊಡ್ತೀನಿ. ಹಾಗಾದರೆ ತಡ ಮಾಡೋದು ಬೇಡ, ನಮ್ಮ ಚಾನಲ್ನಲ್ಲಿ ಸಬ್ಸ್ಕ್ರೈಬ್ ಆಗಿ ಇದೇ ಥರ ವಿಡಿಯೋನ ಪಡ್ಕೊತಾ ಇರಿ. ನೋಡಿರಿ ಸ್ನೇಹಿತರೆ, ಇವತ್ತು ಫಸ್ಟ್ ವಿಡಿಯೋ ಇದರಿಂದ ಇದು ಇವತ್ತಿನಿಂದ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇದೊಂದು 30x35 plot. ಇದು ನಿಮಗೆ ಈಸ್ಟ್ ಫೇಸಿಂಗ್ ಸಿಗುತ್ತೆ. ಅಂದರೆ ಇದೇ ನಿಮಗೆ ಪೂರ್ವಕ್ಕೆ ಮುಖ ಮಾಡಿ ಈ ಪ್ಲ್ಯಾನ್ ಸಿಗುತ್ತೆ. ಇದು ಪ್ಲ್ಯಾನ್ ಬಂದುಬಿಟ್ಟು, ಇದರ ಸೈಜ್ ಬಂದುಬಿಟ್ಟು ಇನ್ನೊಮ್ಮೆ ಹೇಳ್ತೀನಿ ನೋಡಿ, 30 ಅಗಲಕ್ಕೆ, ಉದ್ದಕ್ಕೆ 35. ಇವತ್ತಿನ ದಿನ ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇದರಲ್ಲಿ ನಮಗೆ ನಾವು ನಿಮಗಾಗಿ ಏನೇನು ಇದರಲ್ಲಿ ಒಂದು ಚಲೋದಾದ ಒಂದು ಯೂನಿಕ್ ಆದ ಪ್ಲ್ಯಾನ್ ಮಾಡಿದ್ದೀವಿ ಅಂತ. ಇದು ನೋಡಿ ಸ್ನೇಹಿತರೆ, ಇದು ಗೇಟ್ ಇದೆ. ಗೇಟ್ ಆಫ್ ಎಂಟ್ರಿ ಒಳಗೆ ಬಂದುಬಿಟ್ರೆ ನೀವು ಇಲ್ಲೊಂದು ಪೋಸ್ಟ್ ಸಿಗುತ್ತೆ. ಇದರಲ್ಲಿ ನೀವು ಟೂ ವೀಲರ್ ಪಾರ್ಕ್ ಆರಾಮ್ಸೆ ಮಾಡ್ಬೋದು. ಇದರಲ್ಲಿ ನಿಮಗೆ ಸೈಜ್ ಸಿಗುತ್ತೆ ಇದೆ 5 ಫುಟ್ 9 ಇಂಚ್ ನಿಮಗೆ ಅಗಲಕ್ಕೆ ಸಿಗುತ್ತೆ, ಉದ್ದಕ್ಕೆ 5 ಫೀಟ್ ಇದರಲ್ಲಿ ಸಿಗ್ತಾ ಹೋಗುತ್ತೆ ನಿಮಗೆ. ಇದರಲ್ಲಿ ನೀವು ಆರಾಮಾಗಿ ಟೂ ವೀಲರ್ 2 ಬೈಕ್ಗಳನ್ನು ಆರಾಮಾಗಿ ಇಲ್ಲಿ ಪಾರ್ಕ್ ಮಾಡ್ಬೋದು. ಹಾಗೆ ನೀವು ಮೇಲೆ ಬಂದರೆ ಇದು ವರಂಡ ಸಿಗುತ್ತೆ ಹೇಳಿದ್ರೆ, ಇದು ವರಂಡ ಬಂದುಬಿಟ್ಟು 13 ಫೀಟ್ ನಿಮಗೆ ಅಗಲಕ್ಕೆ ಸಿಗುತ್ತೆ, ಉದ್ದಕ್ಕೆ ನಿಮಗೆ 5 ಫೀಟ್ ಇದರಲ್ಲಿ ಸಿಗುತ್ತೆ. ನೀವು ಈವ್ನಿಂಗ್ ಆಗಲಿ ಇಲ್ಲ ಸಂಡೇ ಆಗಲಿ ಫ್ಯಾಮ್ಲಿ ಜೋಡಿ ಆರಾಮಾಗಿ ಇಲ್ಲಿ ಕುಂತು ಟೈಮ್ ಸ್ಪೆಂಡ್ ಮಾಡ್ಬೋದು ಸ್ನೇಹಿತರೆ. ಇದರಲ್ಲಿ ಮುಂದೆನೇ ಹಾಗೆ ನೀವು ಸ್ವಲ್ಪ ಮುಂದೆ ಬಂದುಬಿಟ್ರೆ ಇಲ್ಲಿ ನಿಮಗೆ ಮ್ಯಾಗ ಹೋಗಿ ಟೆರೆಸ್ನು ಇದರಲ್ಲಿ ಸಿಗುತ್ತೆ. ನೀವು ಲೋಗ್ ಇದರಲ್ಲೇ ಮ್ಯಾಗಡೆ ಆರಾಮಾಗಿ ಹೋಗ್ಬೋದು ಟೆರೆಸ್ ಮೇಲೆ. ನೋಡಿರಿ ಸ್ನೇಹಿತರೆ, ನಾವು ವರಂಡೆಯಿಂದ ಒಳಗೆ ಹೋಗೋಣ. ಇದು ಎಂಟ್ರೆನ್ಸ್ ಇದೆ, ಮನೆ ಎಂಟ್ರಿ ಮಾಡೋಣ. ಎಂಟ್ರಿ ಮಾಡಿದ್ಕೊಳ್ಳಿ ನೀವು ಬಂದುಬಿಟ್ಟು ಲಿವಿಂಗಲ್ಲಿ ನಿಂತ್ಕೊತೀರ. ಇದನ್ನು ಲಿವಿಂಗ್ ಬಂದುಬಿಟ್ಟು ನಿಮಗೆ ನೋಡಿ 14 ಫೀಟ್ 3 ಇಂಚ್ ನಿಮಗೆ ಅಗಲಕ್ಕೆ ಸಿಗುತ್ತೆ, ಹಾಗೂ 13 ಫೀಟ್ 6 ಇಂಚ್ ನಿಮಗೆ ಉದ್ದಕ್ಕೆ ಸಿಗುತ್ತೆ. ಇದರಲ್ಲಿ ನಿಮಗೆ ಆರಾಮಾಗಿ ನಿಮ್ಮ ಇಷ್ಟ ಬಂದಂತೆ ಫರ್ನಿಚರ್ ನೀವು ಫುಲ್ಫಿಲ್ ಮಾಡ್ಕೋಬೋದು. ಇಲ್ಲಿ ನೀವು TV ನೋಡಿ, ಇಲ್ಲಿ ಯೂನಿಟ್ ಇಲ್ಲಿನೂ ಮಾಡ್ಕೋಬೋದು, ಇಲ್ಲಿನೂ ಮಾಡ್ಕೋಬೋದು. ನಿಮಗೆ ಇಲ್ಲಿ ವಿಂಡೋ ಯಾರ್ಡ್ ಸಿಗುತ್ತೆ ಲಿವಿಂಗ್ ರೂಮಲ್ಲಿ. ಇಲ್ಲಿ ನೋಡಿ, ಲಿವಿಂಗ್ ರೂಮ್ ಅಂದರೆ ಹಾಲು, ಮನೆಯ ಹಾಲು ಇದು. ಇಲ್ಲಿ ನೋಡಿ, ವಿಂಡೋ ಇಲ್ಲೊಂದು ಸಿಗುತ್ತೆ, ಇಲ್ಲಿ ವಿಂಡೋ ಸಿಗುತ್ತೆ. ಹಾಗಾಗಿ ನಿಮಗೆ ಎರಡು ವಿಂಡೋ ಕೊಟ್ಟರೆ ನಿಮಗೆ ಫುಲ್ಫಿಲ್ ಇರುತ್ತೆ, ಅವ್ರಿಗೂ ಸಫಿಸೆಂಟಾಗಿ ನಿಮಗೆ ಹವಾ ಸರಿ ಆರಾಮಾಗಿ ಇಲ್ಲಿ ಬರ್ತಾ ಹೋಗುತ್ತೆ. ಲಿವಿಂಗ್ನಿಂದ ಅಂದರೆ ಹಾಲ್ನಿಂದ ನಾವು ಮುಂದೆ ಹೋಗೋದು ನಿಮಗೊಂದು ಸ್ಮಾಲ್ ಪ್ಯಾಸೇಜ್ ಸಿಗುತ್ತೆ. ಪ್ಯಾಸೇಜ್ ನೀವು ಎಂಟ್ರಿ ಮಾಡಿಬಿಟ್ರೆ ನೀವು ಬಂದು ಡೈನಿಂಗಲ್ಲಿ ನಿಂತ್ಕೊತೀರ. ಡೈನಿಂಗ್ ಬಂದುಬಿಟ್ಟು 10 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಅವ್ರ ಉದ್ದಕ್ಕೆ 7 ಫೀಟ್ 6 ಇಂಚ್ ಸಿಗ್ತಾ ಹೋಗುತ್ತೆ. ಇದರಲ್ಲಿ ನಿಮಗೆ ಆರಾಮಾಗಿ ಫುಲ್ಫಿಲ್ ನೀವು ಮಾಡುವಂಥ ಒಂದು ಏನೋ ಪ್ರತಿಯೊಂದು ಫರ್ನಿಚರ್ ಇರ್ಬೋದು, ನೀವು ಹಾಗೆ ಆರಾಮಾಗಿ ಮಾಡ್ಬೋದು. ಇಲ್ಲಿ ಡೈನಿಂಗ್ ಆಗಿ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಹಾಗೆ ಸುಮ್ಮನೆ ನಿಮ್ಗೆ ಏನಾದರೂ ಯೂಸ್ ಮಾಡೋದಿತ್ತಂದ್ರೆ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಡೈನಿಂಗ್ ಯೂಸ್ ಮಾಡಿದರೆ ತುಂಬಾ ಒಳ್ಳೆಯದು ನಿಮ್ಗೆ. ಯಾಕಂದರೆ ಮನೆಯಲ್ಲಿ ಒಂದು ಡೈನಿಂಗ್ ಇದ್ದರೆ ಒಂದು ಲುಕ್ಕಿಂಗ್ ಆಗಲಿ, ಒಂದು ನೋಡೋದಕ್ಕಾಗಲಿ ತುಂಬಾ ಒಂದು ಚಂದ ಕಾಣುತ್ತೆ. ಹಾಗೆಯೇ ನಿಮಗೆ ನೋಡಿ, ಇದರಲ್ಲಿ ಒಂದು ಪೂಜಾ ರೂಮ್ ಡೋರು ಇದರಲ್ಲಿ ಸಿಗುತ್ತೆ. ನೀವು ಪೂಜಾ ರೂಮ್ ಎಂಟ್ರಿ ಮಾಡಿದ್ರೆ ಒಂದು ಪೂಜಾ ರೂಮಲ್ಲಿ ಬರ್ತೀರಾ. ಇದು ಪೂಜಾ ರೂಮ್ ಬಂದುಬಿಟ್ಟು ಅಗಲಕ್ಕೆ ನಿಮಗೆ 3 ಫೀಟ್ ಇದೆ. ಈಗ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಅಗಲಕ್ಕೆ ಇದು 3 ಫೀಟ್ ಇದೆ ಸ್ನೇಹಿತರೆ. ಅವರು ಉದ್ದಕ್ಕೆ ನಿಮಗೆ ಸಿಗ್ತಾ ಇರುತ್ತೆ 4.5 ಫೀಟ್ ನಿಮಗೆ ಉದ್ದಕ್ಕೆ ಸಿಗುತ್ತೆ. ಇಲ್ಲಿ ನೀವು ಒಳಗಡೆ ಇಬ್ಬರಾಗಲಿ ಒಬ್ಬರಾಗಲಿ ಆರಾಮಾಗಿ ನಿಂತು ಪೂಜಾ ಪಾಠ ಇಲ್ಲಿ ಮಾಡ್ಬೋದು. ಇಲ್ಲ ಫ್ಯಾಮ್ಲಿ ಸಮೇತ ಅಂದರೆ ಹಬ್ಬದಲ್ಲಿ ಫ್ಯಾಮ್ಲಿ ಸಮೇತ ನೀವು ಡೈನಿಂಗಲ್ಲಿ ನಿಂತು ಇಲ್ಲಿ ಪೂಜಾ ಪಾಠ ನೀವು ಮಾಡ್ಬೋದು. ಆರಾಮ್ಸಾಗಿ ಪೂಜಾ ಪುನಸ್ಕಾರ ಇದರಲ್ಲಿ ಮಾಡ್ಬೋದು. ನೀವು ಡೈನಿಂಗಿಂದ ಒಳಗೆ ಬಂದರೆ ನೀವು ಮತ್ತೆ ಕಿಚನ್ ಬರುತ್ತೆ ಸ್ನೇಹಿತರೆ. ಕಿಚನ್ ನೋಡಿ ಇಂಥ ನಿಮಗೆ ಸಿಗುತ್ತೆ ಅಂದರೆ 13 ಫೀಟ್ 9 ಇಂಚ್ ನಿಮಗೆ ಅಗಲಕ್ಕೆ ಸಿಗುತ್ತೆ, ಅವ್ರ ಉದ್ದಕ್ಕೆ ನಿಮಗೆ 10 ಫೀಟ್ ಸಿಗುತ್ತೆ. ನೋಡಿ ಸ್ನೇಹಿತರೆ, ಎಂಥ ನಿಮಗೊಂದು ಬ್ಯೂಟಿಫುಲ್ ಅಂದರೆ ನೋಡೋಕ್ಕೆ ಚಲೋ ಅಂತ ಒಂದು ಸಫಿಸೆಂಟ್ ಆದ ನಿಮಗೊಂದು ಇದರಲ್ಲಿ ಕಿಚನ್ ಅಂದರೆ ಅಡುಗೆ ಮನೆ ಸಿಗುತ್ತಾ, ಅಡುಗೆ ಮನೆ ಸಿಗುತ್ತೆ. ಇದರಲ್ಲಿ ನೋಡಿ ಸ್ಟೋರ್ ರೂಮು ಇಲ್ಲೇ ಸಿಗುತ್ತೆ ನಿಮಗೆ. ಅಡುಗೆ ಏನು ಪೂಜಾ ರೂಮ್ ಇದೆ, ಹಿಂದಲ್ಲೇ ನಿಮಗೊಂದು ಸ್ಟೋರ್ ರೂಮು ಸಿಗುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ ಸ್ಟೋರ್ ರೂಮ್ ಇದೆ. ನೀವು ಆರಾಮಾಗಿ ಇಲ್ಲೇ ಸ್ಟೋರ್ ರೂಮಲ್ಲಿ ನಿಮ್ಗೆ ಏನು ಬೇಕಾದರೂ ನೀವು ಇಟ್ಕೊಂಡು ಆರಾಮಾಗಿ ಯೂಸ್ ಮಾಡ್ಬೋದು. ಅಲ್ಲೇ ನೋಡಿ ಕಿಚನಲ್ಲಿ ಅಂದರೆ ಅಡುಗೆ ಮನೆಯಲ್ಲಿ ನಿಮಗೆ ಇನ್ನೊಂದು ಡೋರ್ ಸಿಗುತ್ತೆ. ಅದು ಹೊರಗಡೆ ಬಂದುಬಿಟ್ರೆ ಅದು ಯುಟಿಲಿಟಿ. ಯುಟಿಲಿಟಿ ಅಂದರೆ ನೀವು ಬಂಡೆ ಸಾಮಾನು ಆಯ್ತು, ಹಾಗೆ ನೀವು ಬಟ್ಟೆಗಳನ್ನು ವಾಶ್ ಮಾಡೋದಕ್ಕೆ ಇಲ್ಲೇ ನಿಮಗೆ ಯುಟಿಲಿಟಿ ಸಿಗುತ್ತೆ. ಇದ್ರ ಸೈಜ್ ಬಂದುಬಿಟ್ಟು 3.5 ಫೀಟ್ನ ನಿಮಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ, ಹಾಗೂ 7.5 ಫೀಟ್ ನಿಮಗೆ ಉದ್ದಕ್ಕೆ ಸಿಗುತ್ತೆ. ಆರಾಮಾಗಿ ನೀವು ಇಲ್ಲಿ ಯುಟಿಲಿಟಿ ಯೂಸ್ ಮಾಡ್ಬೋದು. ಇಲ್ಲ ನಿಮ್ಮ ವಾಶ್ ಮೆಷಿನ್ ಇದ್ದಂದ್ರೆ ಇಲ್ಲಿನೂ ಇಟ್ಟು ಯೂಸ್ ನೀವು ಆರಾಮಾಗಿ ಮಾಡ್ಬೋದು. ಯುಟಿಲಿಟಿ ನೀವು ಹೊರಗೆ ಬಂದರೆ ಕಿಚನಲ್ಲಿ ಬರ್ತಾರೆ, ಕಿಚನಿಂದ ಹೊರಗೆ ಬಂದರೆ ನೀವು ಬಂದು ಡೈನಿಂಗಲ್ಲಿ ನಿಂತ್ಕೊತೀರ ಸ್ನೇಹಿತರೆ. ಡೈನಿಂಗ್ ನೀವು ಎಂಟ್ರಿ ಡೈನಿಂಗ್ ಸ್ವಲ್ಪ ಒಂದು ಪ್ಯಾಸೇಜ್ ಸಿಗುತ್ತೆ. ಆದರೆ ನೀವು ಮುಂದ್ಗಡೆ ನೋಡಿದರೆ ನಿಮಗೊಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಸಿಗುತ್ತೆ. ಇದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಮುಂಚೆನೇ ನಿಮಗೊಂದು ಸಿಂಕ್ನು ಇದರಲ್ಲಿ ಸಿಗುತ್ತೆ. ಇಲ್ಲಿ ಡೈನಿಂಗ್ ಇದೆ, ಇಲ್ಲಿ ಸಿಂಕ್ ಇದ್ದರೆ ನಿಮ್ಗೆ ತುಂಬಾ ಒಳ್ಳೆ ಯೂಸ್ ಮಾಡೋದಕ್ಕೆ ಯೂಸ್ಫುಲ್ ಆಗುತ್ತೆ ಸ್ನೇಹಿತರೆ. ನೀವು ಹಾಗೆ ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಬಂದರೆ ನಿಮಗೆ ಅಗಲಕ್ಕೆ ನೋಡಿ 8 ಫೀಟ್ ಸಿಗುತ್ತೆ, ಹಾಗೆ ಉದ್ದಕ್ಕೆ ನಿಮ್ಗೆ 4 ಫೀಟ್ ಸಿಗುತ್ತೆ. ನೋಡಿ, ಇದರಲ್ಲಿ ತುಂಬಾ ಸಫಿಷಿಯೆಂಟ್ ಆದಂಥ ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಸಿಗುತ್ತೆ. ಇದರಲ್ಲಿ ನೀವು ಕಾಮನ್ ಟಾಯ್ಲೆಟಿಂದ ಹೊರಗಡೆ ಬಂದರೆ ನೀವು ಸಿಂಕ್ ಕಡೆ ಬರ್ತೀರ. ಸಿಂಕ್ ಕಡೆಯಿಂದ ಸ್ವಲ್ಪ ಮುಂದೆ ಬಂದರೆ ನೀವು ರೈಟ್ ತೊಗೊಂಡ್ರೆ ನಿಮ್ಗೊಂದು ಪ್ಯಾಸೇಜ್ ಕಾಣುತ್ತೆ. ಪ್ಯಾಸೇಜ್ ನಿಂತರೆ ನೀವು ಲೆಫ್ಟ್ ಆಗಲಿ ರೈಟ್ ಆಗಲಿ ಎಲ್ಲೋ ಹೋದರೂ ನಿಮಗೊಂದು ಬೆಡ್ರೂಮ್ ಸಿಗುತ್ತೆ. ನಾವು ಮೊದಲು ಮಾಸ್ಟರ್ ಬೆಡ್ರೂಮ್ ಹೋಗೋಣ ಸ್ನೇಹಿತರೆ. ಇದು ನೋಡಿ, ಮಾಸ್ಟರ್ ಬೆಡ್ರೂಮ್ ಇದೆ. ನಾವು ರೈಟ್ ತೊಗೊಂಡು ಮಾಸ್ಟರ್ ಬೆಡ್ರೂಮ್ ಹೋಗುತ್ತೆ. ಇದು ನೋಡಿ, ಇದರಲ್ಲಿ ನಿಮಗೆ ಎಂಥ ಒಂದು ಮಾಸ್ಟರ್ ಬೆಡ್ರೂಮ್ ಸಿಗುತ್ತೆ ಅಂದರೆ 13 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ, ಅವರು ಉದ್ದಕ್ಕೆ 10 ಫೀಟ್ ಸಿಗುತ್ತೆ. ನೋಡಿ, ಇದರಲ್ಲಿ ಎಂಥ ನಿಮಗೊಂದು ಮಾಸ್ಟರ್ ಬೆಡ್ರೂಮ್ ಸಿಗುತ್ತೆ. ಇದರಲ್ಲಿ ನಿಮಗೊಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮು ಇದರಲ್ಲಿನೇ ಸಿಗುತ್ತೆ. ಮಾಸ್ಟರ್ ಬೆಡ್ರೂಮ್ ಬಂದುಬಿಟ್ಟು ನಿಮ್ಗೆ 13 ಫೀಟ್ ಮತ್ತು 10 ಫೀಟ್ ಇರೋದಕ್ಕೆ ನೀವು ಆರಾಮಾಗಿ ಕಿಂಗ್ ಸೈಜ್ ಬೆಡ್ಡು ಮಾಡಿಸ್ಬೋದು, ಇಲ್ಲ ವಾರ್ಡ್ರೂಬ್ ಮಾಡಿಸ್ಬೋದು. ಪ್ರತಿಯೊಂದು ನಿಮ್ಗೆ ಏನು ಫರ್ನಿಚರ್ ಇದೆ ಇದರಲ್ಲಿ ನೀವು ಫುಲ್ಫಿಲ್ ಮಾಡ್ಕೋಬೋದು ಸ್ನೇಹಿತರೆ. ನೋಡಿ, ಮಾಸ್ಟರ್ ಬೆಡ್ರೂಮಿಂದ ಸ್ವಲ್ಪ ಮುಂದೆ ಬಂದರೆ ಒಂದು ಇಲ್ಲಿ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮಿಗೆ ಬರ್ತೀರಾ. ಅಟ್ಯಾಚ್ ಟಾಯ್ಲೆಟ್ ಸೈಜ್ ಬಂದುಬಿಟ್ಟು 6.5 ಫೀಟ್ ನಿಮ್ಗೆ ಉದ್ದಕ್ಕೆ ಸಿಗುತ್ತೆ ಸ್ನೇಹಿತರೆ. ಅಗಲಕ್ಕೆ 3.5 ಫೀಟ್ ಇಲ್ಲೇ ಸಿಗುತ್ತೆ. ಇದೊಂದು ಸಫಿಷಿಯೆಂಟ್ ಆದಂಥ ಒಂದು ಮಾಸ್ಟರ್ ಬೆಡ್ರೂಮ್ಗೆ ಬೇಕಾದಂಥ ಸೈಜಲ್ಲಿ ಇದೊಂದು ನಿಮಗೆ ಕಂಫರ್ಟೇಬಲ್ ಆದಂಥ ಸೈಜ್ ಸಿಗುತ್ತೆ. ಅದು attach toilet bathroom. Attach toilet ನೀವು ಹೊರಗೆ ಬಂದರೆ ಇದು ಮಾಸ್ಟರ್ ಬೆಡ್ರೂಮ್ ಬರ್ತೀರಾ. ಮಾಸ್ಟರ್ ಬೆಡ್ರೂಮಿಂದ ಹೊರಗೆ ಬಂದರೆ ನಿಮ್ಮ ಮುಂದ್ಗಡೆನೇ ಇನ್ನೊಂದು ಡೋರ್ ಕಾಣುತ್ತೆ ಸಹ, ಅದು ನೀವು ಎಂಟ್ರಿ ಮಾಡಿಬಿಟ್ರೆ ಒಂದು ಕಾಮನ್ ಬೆಡ್ರೂಮ್ಗೆ ಬಂದು ನಿಂದಿರ್ತೀರ. ಕಾಮನ್ ಬೆಡ್ರೂಮ್ ಬಂದುಬಿಟ್ಟು ಇದು ಸೈಜ್ ಬಂದು 11 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೂ ಇದರಲ್ಲಿ 10 ಫೀಟ್ನೇ ಸಿಗುತ್ತೆ. ನೀವು ಆರಾಮಾಗಿ ಇಲ್ಲೇನೂ ವಾರ್ಡ್ರೂಬ್ ಅವ್ರು ಕಿಂಗ್ ಸೈಜ್ ಬೆಡ್ಡು ನೀವು ಆರಾಮಾಗಿ ಯೂಸ್ ಮಾಡ್ಕೋಬೋದು ಫರ್ನಿಚರ್ ಮಾಡಿಸಿ. ನೋಡಿ ಸ್ನೇಹಿತರೆ, ಇಲ್ಲಿಂದ ಇದು ನಮ್ಮ ಫಸ್ಟ್ ವಿಡಿಯೋ ಆಗಿದ್ದ ಕಾರಣ ನನಗೆ ಸ್ವಲ್ಪ ಹೇಳೋದಕ್ಕೆ, ಒಂದು ಕನ್ನಡನ ಹೇಳೋದಕ್ಕೆ ಒಂದು ಸ್ವಲ್ಪ ಇದಾಗ್ತಾಯಿದೆ. ದಯವಿಟ್ಟು ತಲೆ ಕೆಡಿಸ್ಕೋಬೇಡಿ. ಇದ್ರ ಮುಂದಿನ ಕಂಟಿನ್ಯೂ ಹೇಗೆ ಮಾಡ್ತೀನೋ ಹಾಗೆ ನನ್ನ ಕನ್ನಡನೂ ನಿಮಗೆ ತಿಳ್ಕೊತ ಹೋಗ್ತೀರಾ. ಯಾಕಂದರೆ ಸಡನ್ಲಾಗಿ ಫಸ್ಟ್ ವಿಡಿಯೋ ಮಾಡೋದು ನಮಗೂ ಹೇಳೋದಕ್ಕೆ ಹಿಂದೆ ಮುಂದೆ ಆಗ್ತಾ ಇರುತ್ತೆ. ಹಾಗಾಗಿ ನಿಮಗೆ ಈ ಒಂದು ವಿಡಿಯೋ ಇದರಲ್ಲಿ ನೋಡೋದಕ್ಕೆ ನಿಮಗೆ ಏನಾದರೂ ಸ್ವಲ್ಪ ಆದರೂ ಪ್ರಾಬ್ಲಮ್ ಆದರೆ I am really very very sorry. ಇನ್ನು ಮುಂದೆ ಈ ಥರ ಆಗಲ್ಲ ಸ್ನೇಹಿತರೆ. ನಾನು ತುಂಬಾ ಇಂಪ್ರೂವ್ಮೆಂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಮುಂದಿನ ವಿಡಿಯೋಗಳಲ್ಲಿ. ವಿಡಿಯೋ ಪೂರ ನೋಡಿದ್ದು ಸ್ನೇಹಿತರೆ, ಹಾಗೆ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ನಿಮಗೆ ಇದೇ ಥರ ವೀಡಿಯೋಸ್ನ ಮಾಡ್ತಾ ಇರ್ತೀನಿ. ವಿಡಿಯೋ ಪೂರ ನೋಡಿ ಸ್ನೇಹಿತರೆ. Thank you so much.